Welcome back to Pallu's Veg Kitchen. ಇವತ್ತು ನಾನು ನಿಮಗೆ ಸಾಂಪ್ರದಾಯಿಕ ಶೈಲಿಯಲ್ಲಿ ಬಿಸಿಬೇಳೆಬಾತ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನು ಬಿಸಿಬೇಳೆಬಾತ್ ಪೌಡ್ರನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು ಕಡಲೆಬೇಳೆ 4 ಸ್ಪೂನು, ಉದ್ದಿನಬೇಳೆ 2 ಸ್ಪೂನು, ಧನಿಯಾ ಒಂದು 5 ಸ್ಪೂನು, ಬ್ಯಾಡಿಗೆ ಒಂದು 12, ಸ್ಟಾರ್ ಹೂವು 2, ಲವಂಗ 4, ಮೊಗ್ಗು 2, ಮೆಂತ್ಯ ಒಂದು 1/4 ಸ್ಪೂನು, ಏಲಕ್ಕಿ 2, ಚಕ್ಕೆ 1, ಗಸಗಸೆ ಒಂದು 1/4 ಕಪ್ಪಷ್ಟು ತೊಗೊಂಡಿದ್ದೀನಿ. ಮೊದಲು ಕಡಲೆಬೇಳೆ ಉದ್ದಿನಬೇಳೆ ಎರಡನ್ನೂ ಒಂದೆರಡು ನಿಮಿಷ ಹುರ್ಕೋಬೇಕು. ಅದು ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಗೆ ಧನಿಯಾ ಹಾಕ್ಕೊಳ್ಳಿ. ಧನಿಯಾ ಜಾಸ್ತಿ ಹೊತ್ತು ಹುರ್ಕೋಬೇಡಿ, ಕಲರ್ ಅದು ತುಂಬ ಕಪ್ಪಾಗ್ಬಿಡುತ್ತೆ, ಟೇಸ್ಟ್ ಹಾಳಾಗತ್ತೆ. ನಂತರ ಬ್ಯಾಡಿಗೆ ಹಾಕ್ಕೊಂಡು ಬೆಚ್ಚಗೆ ಮಾಡ್ಕೋತಿದ್ದೀನಿ. ಆಮೇಲೆ ಎಲ್ಲ ಮಸಾಲ ಐಟಮ್ಸ್ ಹಾಕೋತಾ ಇದೀನಿ. ನಾನಿಲ್ಲಿ ಒನ್ ಟೈಮ್ ಆಗುವಷ್ಟು ಮಾತ್ರ ಪೌಡ್ರ್ ಮಾಡ್ಕೋತಾ ಇದೀನಿ, ಅದಕ್ಕೆ ಎಲ್ಲ ಒಟ್ಟಿಗೆ ಹಾಕೋತೀನಿ. ನೀವು ಲಾರ್ಜ್ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳುವಾಗ ಸಪ್ರೇಟ್ ಸಪ್ರೇಟಾಗೆ ಫ್ರೈ ಮಾಡಿ ಇಟ್ಕೋಬೇಕಾಗತ್ತೆ. ಸೊ ಸ್ಟವ್ ಆಫ್ ಮಾಡಿಬಿಟ್ಟು ಒಣ ಕೊಬ್ಬರಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಿದ್ದೀನಿ. ನೆಕ್ಸ್ಟು ಒಂಚೂರು ಹಿಂಗೆ ಹಾಕ್ತಾಯಿದ್ದೀನಿ. ಇದನ್ನು ಕೂಲಾಗಿ ಹಾಕ್ಬಿಟ್ಟು ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಳ್ಳಿ. ನಂತರ ಒಂದು ಪಾತ್ರೆಯಲ್ಲಿ ಒಂದು 6 ಗ್ಲಾಸ್ ನೀರು ಹಾಕ್ಕೊಂಡು ಕುದಿಯೋಕ್ಕಿಡ್ತಾಯಿನಿ. ನೀರು ಚೆನ್ನಾಗಿ ಕುದ್ಮೇಲೆ ನಾನು ತೊಗರಿಬೇಳೆನ 1 ಕಪ್ಪಷ್ಟು ತೊಗರಿಬೇಳೆನ ನೀರು ಹಾಕಿ ನೆನೆಸ್ಕೊಂಡಿದ್ದೀನಿ, ಅದನ್ನು ಹಾಕ್ತಿದ್ದೀನಿ. ಇದಕ್ಕೆ 3 ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಅರಿಶಿನ ಹಾಕ್ತಿದ್ದೀನಿ. ಸೊ ಇವಾಗ ತೊಗರಿಬೇಳೆನ ಚೆನ್ನಾಗಿ ಬೇಯಕ್ಕೆ ಬಿಡಬೇಕು. ತೊಗರಿಬೇಳೆ ಚೆನ್ನಾಗಿ ಬೆಂದಮೇಲೆ ಹಿಂಗೆ ಮುಟ್ಟಿದ್ರೆ ಸಾಕು ನೋಡಿ, ಈ ರೀತಿ ಪೀಸ್ ಆಗುತ್ತೆ, ಸಾಫ್ಟು ಆಗಿರುತ್ತೆ. ತೊಗರಿಬೇಳೆ ಬೆಂದ ನಂತರ ನಾವಿವಾಗ ತರಕಾರಿ ಹಾಕೋಬೇಕು. ನಾನಿಲ್ಲಿ ಡಬಲ್ ಬೀನ್ಸು, ಸೀಮೆ ಬದನೆಕಾಯಿ, ನವಿಲುಕೋಸು, ಹುರುಳಿಕಾಯಿ, ಕ್ಯಾರೆಟು, ಅವರೆಕಾಯಿ ಎಲ್ಲ ಹಾಕೋತಿದ್ದೀನಿ. ಅದ್ರ ಜೊತೆ ಬಟಾಣಿ, ಕಡಲೆಕಾಯಿ ಹಾಕ್ತಿದ್ದೀನಿ. ಬಿಸಿಬೇಳೆಬಾತ್ಗೆ ಮೇನಾಗೆ ಡಬಲ್ ಬೀನ್ಸು ಮತ್ತು ಕಡಲೆಕಾಯಿ ಇಂಪಾರ್ಟೆಂಟ್. ಬೇರೆ ವೆಜಿಟೇಬಲ್ಸು ಇಂಪಾರ್ಟೆಂಟ್, ಬಟ್ ಇವೆರಡು ತುಂಬ ಯುನಿಕ್ ಟೇಸ್ಟ್ ಕೊಡುತ್ತೆ. ಇದನ್ನು ಬೇಯಕ್ಕೆ ಬಿಡಿ. ನಂತರ ನಾನಿಲ್ಲಿ ಮಸಾಲೆ ಪೌಡರ್ಗೆ ರೆಡಿ ಮಾಡ್ಕೊಂಡಿದ್ದೀನಲ್ಲ, ಅದನ್ನೆಲ್ಲ ಮಿಕ್ಸಿ ಮಾಡಿದ್ದೀವಿ. ಸೊ ಈ ಪೌಡರ್ಗೆ ನಾನೇನು ಮಾಡ್ತಾಯಿದ್ದೀನಿ, ನೀರು ಹಾಕಿ ಈ ರೀತಿ ಕಲಿಸ್ಕೊತಾ ಇದ್ದೀನಿ. ಈ ಥರ ಪೇಸ್ಟ್ ಮಾಡಿಕೊಂಡು ಸೈಡ್ಗೆ ಇಟ್ಕೊಳ್ಳಿ. ಇವಾಗ ತರಕಾರಿ ಬೆಂದಿದೆಯಾ ಚೆಕ್ ಮಾಡಿ. ಸೊ ತರಕಾರಿ ಬೆಂದಿದ್ರೆ ಇವಾಗ ಆ ಪೇಸ್ಟ್ನ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಒಂದು 1/4 ಕಪ್ಪಷ್ಟು ಹುಣಸೆ ರಸ ಮತ್ತು ಒಂದು 3 ಸ್ಪೂನಷ್ಟು ಬೆಲ್ಲದ ಪುಡಿ ಹಾಕೋತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸೊ ಎಲ್ಲ ಮಿಕ್ಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಡಿ. ಈ ರೀತಿ ಮಾಡಿಕೊಂಡ್ರೆ ಇದರ ರುಚಿನೇ ಬೇರೆ. ಎಲ್ಲ ಡೈರೆಕ್ಟಾಗಿ ಕುಕ್ಕರ್ಗಿಟ್ಟು ಬಿಸಿಬೇಳೆಬಾತ್ ಮಾಡ್ತಾರೆ, ಬಟ್ ಈ ರೀತಿ ಟ್ರೈ ಮಾಡಿ ನೋಡಿ, ಪ್ರತಿ ಸಲ ಹಿಂಗೆ ಮಾಡ್ಕೋತೀರ. ನಂತರ ನಾನು 1 ಕಪ್ಪಷ್ಟು ನೆನೆಸಿಟ್ಕೊಂಡಿದ್ದಂಥ ಅಕ್ಕಿನ ಹಾಕೋತಿದ್ದೀನಿ. ಅದಕ್ಕೆ ಒಂದು 3 ಸ್ಪೂನ್ ಎಣ್ಣೆ ಹಾಕೋತಿದ್ದೀನಿ, ಯಾಕಂದರೆ ತಳ ಹತ್ತಬಾರ್ದು ಅಂತ. ಈ ಸ್ಟೇಜಲ್ಲಿ ಅಂದರೆ ನಾವು ಅಕ್ಕಿ ಹಾಕೋತೀವಲ್ಲ, ಈ ಸ್ಟೇಜಲ್ಲಿ ತುಂಬ ಗಮನ ಇಟ್ಟು ಅವಾಗವಾಗ ತೊಳಸ್ತಾ ಇರಬೇಕು, ಇಲ್ಲ ಅಂದರೆ ಕೆಳಗಡೆ ತಳ ಹತ್ತೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇವಾಗ ಚೆಕ್ ಮಾಡಿ ನೋಡಿ, ಅಕ್ಕಿ ಚೆನ್ನಾಗಿ ಬೇಯಕ್ಕೆ ಶುರು ಆಗಿದೆ. ಸೊ ಈ ರೀತಿ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹತ್ತತ್ತೆ.
ಆಲ್ಮೋಸ್ಟ್ 99% ಆದ ನಂತರ ಇದನ್ನು ಮುಚ್ಚಿಟ್ಟು ಸೈಡ್ಗಿಡಿ. ಸೊ ಬಿಸಿಗೆ ಫುಲ್ ಆಗುತ್ತೆ. ಬಾಣಲೆ ತೊಗೊಂಡು ಎಣ್ಣೆ ಹಾಕ್ಕೊಳ್ಳಿ, ಸಾಸಿವೆ ಹಾಕ್ಕೊಂಡು ನಂತರ ಕರಿಬೇವು ಹಾಕ್ಕೊಳ್ಳಿ. ನಾನಿಲ್ಲಿ 3 ಕಲರ್ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಜಸ್ಟ್ ಕಲರ್ಫುಲ್ ಆಗಿರಲಿ ಅಂತ. ಚೆನ್ನಾಗೆ ರೋಸ್ಟ್ ಮಾಡ್ಕೊಳ್ಳಿ ಕ್ಯಾಪ್ಸಿಕಮ್ನ. ನೀವು ಬೇಕಾದರೆ ಒಂದೇ ಕಲರ್ ಕ್ಯಾಪ್ಸಿಕಮ್ಮು ಹಾಕೋಬೋದು. ನಂತರ ನಾನಿಲ್ಲಿ ಒಂದು ಮೀಡಿಯಮ್ ಸೈಜಷ್ಟು ಟೊಮೆಟೊ 1 ಕಪ್ ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಫ್ರೈ ಆದ ನಂತರ ಬಿಸಿಬೇಳೆಬಾತು ಓಪನ್ ಮಾಡಿ. ಸೊ ಇದು ಚೆನ್ನಾಗಿ ಬೆಂದಿದೆ ಆವಿಗೆ. ಸೊ ಈಗ ನಾನು ರೋಸ್ಟ್ ಮಾಡ್ಕೊಂಡಿರೋ ಕ್ಯಾಪ್ಸಿಕಮ್ ಟೊಮೆಟೊನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಬಿಸಿಬೇಳೆಬಾತ್ ಸವಿಯಲು ಸಿದ್ಧ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನನ್ನ ಚಾನಲ್ನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.